ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆಯ ಆಶ್ರಯದಲ್ಲಿ ನಡೀತಾ ಇದೆ. ಇದು ಮೊದಲನೇ ದಿನ. ಇವತ್ತು ಮಾತೃ ಸಮಾವೇಶ. ಈ ಒಂದು ಪರಿಕಲ್ಪನೆ ಏನಂದ್ರೆ, ಲಕ್ಷಾಂತರ ಮಕ್ಕಳಿಗೆ ಸೇಡಂನ ಮಾತೆಯರು ಕೈತುತ್ತನ್ನ ನೀಡ್ತಾ ಇದ್ದಾರೆ. ನಾವು ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ದಿನಕ್ಕೆ ಮೂರು ಹೊತ್ತು ಅಡುಗೆ ಮಾಡಿ ಬಡಿಸ್ತೀವಿ, ಅದೇನು ವಿಶೇಷ ಅಲ್ಲ. ಆದರೆ ಯಾವುದೇ ಮಗುವನ್ನ ನೋಡಿದ್ರೂ ಕೂಡ ಮಾತೃತ್ವ ನಮ್ಮಲ್ಲಿ ಉಕ್ಕಬೇಕು. ಪ್ರತಿ ಮಗುನೂ ಕೂಡ ನನ್ನ ಮಗು ಅನ್ನುವಂಥದ್ದು ಇರಬೇಕು. ಇನ್ನೊಂದೇನೆಂದರೆ, ನಮ್ಮ ಸೇಡಂನ ಮಹಿಳೆಯರ ಬಗ್ಗೆ ಹೇಳಬೇಕಂದ್ರೆ, ನೀಡುವವರೇ ಎಲ್ಲ ಬೇಡುವವರಿಲ್ಲ ಅಂತ ಈ ಥರ ಕಾರ್ಯಕ್ರಮಗಳು ಸತತವಾಗಿ ಆಗ್ತಾ ಇದ್ರೂ ಕೂಡ ಅವರು ನಿರಂತರವಾಗಿ ಈ ಥರ ಕಾರ್ಯಕ್ರಮಗಳಿಗೆ ಕೈ ಜೋಡಿಸ್ತಾ ಇರ್ತಾರೆ. ತಮ್ಮ ಮನೆಯಿಂದ ಸಾಕಷ್ಟು ವಿಶೇಷ ಭೋಜ್ಯಗಳನ್ನು ತಂದಿದ್ದಾರೆ. ಒಬ್ಬರು ಚೆನ್ನಮ್ಮ ಪಾಟೀಲ್ ಮೇಡಮ್ ಅಂತಿದ್ದಾರೆ, ಅವರು ಇನ್ ಎರಡು ಸಾವಿರ ಜನಕ್ಕಾಗೋಷ್ಟು ಅಡುಗೆನ ಮಾಡಿ ಬಡಿಸ್ತಾ ಇದ್ದಾರೆ. ಅವರಷ್ಟೇ ಅಲ್ಲ, ತುಂಬ ಜನ ಮಹಿಳೆಯರು ಬೇರೆ ಕಡೆ ಎಲ್ಲ ಏನಾಗುತ್ತಂದ್ರೆ, ಕುಕ್ಮ ಹಚ್ಚಿ ಮನೆಗೆ ಕಾರ್ಯಕ್ರಮಕ್ಕೆ ಬರ್ರಿ ಅಂದರೆ ಯಾರೂ ಬರೋದಿಲ್ಲ. ನಮ್ಮ ಸೇಡಂನಲ್ಲಿ ಸಾಮಾಜಿಕ ಕೆಲಸಗಳಿಗೆ, ಧಾರ್ಮಿಕ ಕೆಲಸಗಳಿಗೆ ಯಾವತ್ತೂ ನಿರಂತರವಾಗಿರ್ತಾರೆ. ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ ನಾವು ಕೂಡ ಇದ್ದೀವಿ ಅನ್ನೋದೇ ನಮ್ಮ ಪುಣ್ಯ. ಸೊ ಇವತ್ತು ಮಾತೃ ಸಮಾವೇಶ ಮಕ್ಕಳಿಗೋಸ್ಕರ ಒಂದು ಕೈತುತ್ತನ್ನು ನೀಡೋದಿದೆ, ಅದು ಚೆನ್ನಾಗಿದೆ. ಮತ್ತು ಮಕ್ಕಳ ಲೋಕ ಪ್ರತಿಯೊಂದು ಒಂದು ಸಲ ಕಣ್ಣು ಹಾಯಿಸಿ ನೋಡುವಂತಹ ಒಂದು ಕಾರ್ಯಕ್ರಮ ಆಗಿದೆ. ಸೊ ನನಗಂತೂ ಈ ಕರ್ಮಭೂಮಿ ಸೇಡಂನಲ್ಲಿ ಈ ಒಂದು ಕಾರ್ಯಕ್ರಮದ ಭಾಗವಾಗಿದ್ದೀವಿ ಅಂತ ಹೇಳಕ್ಕೆ ನಿಜಕ್ಕೂ ಖುಷಿ ಅನಿಸುತ್ತೆ.